ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶೇಜ್, ನೀವು ನೋಡ್ತಾ ಇದ್ದೀರಾ J B M T V Kannada. ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ನಡೀತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ ನಮ್ಮ ಗುರುಗಳಾದಂತಹ ಸುರೇಶ್ ಗೋ ದೇಸಾಯಿ, ಜಿಲ್ಲಾಧ್ಯಕ್ಷರು, ಸಿರಿಗನ್ನಡ ವೇದಿಕೆ, ಸಾಲಹಳ್ಳಿ. ಗುರುಗಳೇ, ತಮಗೆ ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಬಯಸುತ್ತೇನೆ.
ನಮಸ್ಕಾರ.
ಈ ಕಾರ್ಯಕ್ರಮದ ವಿಶೇಷತೆ ಏನು ಅಂತಂದರೆ, ಗುರುಗಳು ಕನ್ನಡಕ್ಕಾಗಿ ಹೋರಾಡ್ತಾ ಹೋರಾಡ್ತಾ ಕನ್ನಡದವರೇ ಅಂಥೇಳಿ ಪರಿಚಯಿಸ್ಕೊಂಡ್ರು. ಯಾಕಂತಂದರೆ ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನಗೆ ಆನಂದ ಅನ್ನುವಂಥ ಒಂದು ಜೋಗುಳ ಪದ ಕೂಡ ಇದೆ. ಅದೇ ರೀತಿಯಾಗಿ ಕನ್ನಡದ ಅಂಕಿಗಳೇ ಕನ್ನಡ ತಾಯಿಯ ಎರಡು ಕಣ್ಣುಗಳಿದ್ದಂತೆ ಅನ್ನುವಂಥ ಮಾತನ್ನು ಕೂಡ ಅವರು ಪದೇ ಪದೇ ಯಾವುದೇ ಒಂದು ವಾಹನಕ್ಕಾಗಲಿ, ಸರ್ಕಾರಿ ವಾಹನಕ್ಕಾಗಂತೂ ಅವರು ನಿಂದ್ರಿಸಿ ಏನೈತಿ ಒಂದು ಫಲಕವನ್ನು ಬರೆದ ಬಿಟ್ಟಿರ್ತಾರೆ, ಕನ್ನಡದಲ್ಲಿಯೇ ಮಾತನಾಡಿ, ಕನ್ನಡದಲ್ಲಿಯೇ ವಾಪರಿಸಿ ಅಂತೇಳಿ. ಅದಕ್ಕಾಗಿ ಈ ಕನ್ನಡದ ಕುಮಾರ ಅಂತ ಹೇಳಿ ತಮಗೆ ನಾವು ಅನ್ಬೋದು. ಯಾಕಂದರೆ ಹೆಚ್ಚಾಗಿ ಕನ್ನಡದ ಬಗ್ಗೆ ತಮಗೆ ಗೌರವ ಭಾಳ, ಮೇಲಾಗಿ ಕನ್ನಡಕ್ಕಾಗಿಯೇ ತಾವು ಹೋರಾಡ್ತಾ ಇರ್ತೀರಿ. ಜೊತೆಗೆ ಅಭಿವೃದ್ಧಿ ಕಾರ್ಯಗಳಿಗೂ ಕೂಡ ತಾವು ಹೆಸರುವಾಸಿಯಾಗಿದ್ದೀರಿ. ಪ್ರಪ್ರಥಮವಾಗಿ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಸಾಲಹಳ್ಳಿ ಪಟ್ಟಣದ ಅಭಿವೃದ್ಧಿ ಅಂತೇಳಿ ನಾವು ಪದೇ ಪದೇ ಕೇಳ್ತಾ ಇರ್ತೀವಿ, ಅದರ ಬಗ್ಗೆ ತಾವು ಮಾತಾಡ್ತಾ ಇರ್ತೀರ. ಆ ವಿಷಯವಾಗಿ ಅದರ ಒಂದು ಸಂಕ್ಷಿಪ್ತ.
ಎರಡು ಸಾವಿರದ ಹನ್ನೊಂದರಲ್ಲಿ ವಿಶ್ವ ಕನ್ನಡ ಸಮ್ಮೇಳನ ಬೆಳಗಾವಿಯಲ್ಲಿ ಅತಿ ಅದ್ಧೂರಿಯಿಂದ ವಿಜೃಂಭಣೆಯಿಂದ ಇಡೀ ಜಗತ್ತೇ ನೋಡುವಂತೆ ಸಂಘಟನೆಯವರು ಆಯೋಜಿಸಿ ಸಾಹಿತ್ಯ ಪ ಪರಿಷತ್ತಿನ ಒಂದು ಕನ್ನಡದ ಬಗ್ಗೆ ಒಂದು ಎಲ್ಲ ರಾಷ್ಟ್ರಮಟ್ಟದಲ್ಲಿ ಆಗಲಿ ಅಥವಾ ಜಗತ್ತಿಗೆ ಅದನ್ನು ತೋರಿಸಿಕೊಟ್ರು.
ಹ್ಮ್
ತೋರಿಸಿಕೊಟ್ಟಾಗ ಅಲ್ಲಿ ಕೊನೆಯ ಮೂರನೇ ದಿನ ಸಮ್ಮೇಳನದ ಕೊನೆಗೆ ಕೆಲವೊಂದು ಬೇಡಿಕೆಗಳನ್ನು ಮಂಡಿಸಿದರು ಸರ್ಕಾರಕ್ಕೆ. ಮಂಡಿಸಿದಾಗ ಬೆಳಗಾವಿಯಲ್ಲಿ ಲಾಲ್ಬಾಗ್ ಅಂದರೆ ಗಾಸಿನ ಗ್ಲಾಸಿನ ಗ್ಲಾಸ್ ಹೌಸ್ ಅಂತೇಳಿ ಹೇಳ್ತಾರಲ್ಲ, ಗಾಜಿನ ಮನೆ ಗಾಜಿನ ಮನೆ ನಿರ್ಮಾಣ ಮಾಡುವಕ್ಕಾಗಲಿ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡಾಂಗಣಗಳನ್ನು ನಿರ್ಮಾಣ ನಿರ್ಮಾಣ ಮಾಡಲಿಕ್ಕಾಗಲಿ ಅಥವಾ ಇನ್ನು ಬೇರೆ ಬೇರೆ ಅಂದರೆ ಸುವರ್ಣಸೌಧ ಕಟ್ಟಿಸುವಂಥ ವಿಧ ಇದಾಗಲಿ ಹೀಗೆಲ್ಲ ಒಂದು ಮಂಡನೆ ಮಾಡಿ ಶಂಕುಸ್ಥಾಪನೆ ಕೂಡ ಮಾಡಿದರು ಗ್ಲಾಸ್ ಹೌಸ್ ಸಲುವಾಗಿ.
ಗಾಜಿನ ಮನೆ
ಆದ್ರೆ ಅದು ನಾವು ಬರ್ಬರ್ತಾ ಬರ್ಬರ್ತಾ ಅದೇನು ಚಟುವಟಿಕೆ ಮುಖಾಂತರ ಬರಲಿಲ್ಲ, ಕಾರ್ಯರೂಪಕ್ಕೆ ಬರಲಿಲ್ಲ.
ಕಾರ್ಯರೂಪಕ್ಕೆ ಬರಲಿಲ್ಲ.
ಬರಲಿಲ್ಲ ಅಂದಾಗ ಅದು ನಾನು ಬೆಳಗಾವಿ ಬೇಡಿಕೆ ಬಗ್ಗೆಯೂ ಸ್ವಲ್ಪ ಮನವಿ ಮಾಡಿದ್ನಿ. ಆದ್ರೆ ನನಗೇನಾಯ್ತು, ನಮ್ಮೂರಾಗ ಅಭಿವೃದ್ಧಿ ಪಥದಲ್ಲಿ ನಮ್ಮ ಪಂಚಾಯತಿ ಸಾಗಲಿಲ್ಲ. ಪಂಚಾಯತಿಯಲ್ಲಿ ಲೋಪದೋಷಗಳು ಕಂಡು ಬರಕತ್ತು. ಪಂಚಾಯತಿಯಲ್ಲಿ ಏನು ಮಾಡಿದ್ರು, ಸ್ವಹಿತಾಸಕ್ತಿ ಅಂತ
ಹ್ಮ್
ಜನಪ್ರತಿನಿಧಿಗಳು ಆಯ್ಕೆಯಾಗಿ ಬರಾಕತ್ರು. ಆ ಕಾರಣಕ್ಕಾಗಿ ನಮ್ಮ ಊರ ಅಭಿವೃದ್ಧಿ ಇಲ್ಲಿ ಈ ಶಾಸಕರು, ಜನಪ್ರತಿನಿಧಿಗಳು ಅದ್ರ ಬಗ್ಗೆ ಒಂದು ಸ್ವಲ್ಪ ಯಾಕೋ ನಿರ್ಲಕ್ಷ್ಯ ಮಾಡಕತ್ತ ಕೂಡಲೇ, ಹಾಗಾದರೆ ನಾನು ಕೆಲವೊಂದು ಮನವಿಯರ ಮಾಡೋಣ ನೋಡೋಣ ಏನಾಗ್ತತಿ ಅಂಥೇಳಿ ಒಂದು ವಿಚಾರ ಮಾಡಿಕೊಂಡು ಸಾಲಹಳ್ಳಿ ಬಗ್ಗೆ ಮೊಟ್ಟ ಮೊದಲು ನಮ್ಮ ಗ್ರಾಮವನ್ನು ಹೋಬಳಿ ಮಾಡ್ಬೇಕಂತೇಳಿ ನಾನು ಬೇಡಿಕೆ ಕೊಟ್ಟೆ.
ಹ್ಞೂ ಹ್ಞೂ ಎರಡು ಸಾವಿರದ ಹನ್ನೊಂದು.
ಸಾಲಹಳ್ಳಿ ಗ್ರಾಮ ಹನ್ನೊಂದರಿಂದ ಹಾಂ ಹದಿನಾಲ್ಕರಿಂದ ಹದಿನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರಿಂದ ಸಾಲಹಳ್ಳಿ ಗ್ರಾಮವನ್ನು ಹೋಬಳಿ ಮಾಡಬೇಕು.
ಹದಿನಾಲ್ಕರಲ್ಲಿ.
ಅಂದರೆ ಸಾಲಹಳ್ಳಿ ಒಳಗೆ ಐದು ಗ್ರಾಮಗಳು ಕಂದಾಯ ಕಂದಾಯ ಗ್ರಾಮಗಳು ಐದು.
ಐದು ಗ್ರಾಮ.
ಸಾಲಹಳ್ಳಿ ಸಾಲಹಳ್ಳಿ ಹೆಸರಿಗೆ ಕಂದಾಯ ಇಲ್ಲ.
ಇಲ್ಲ, ಹಾಂ.
ಅಂದ್ರೆ ಕಂದಾಯ ಇಲಾಖೆಯಲ್ಲಿ ಸಾಲಹಳ್ಳಿ ಅಂತ ಹೆಸರು ಎಲ್ಲಿಯೂ ಇಲ್ಲ.
ಹ್ಞೂ ಹ್ಞೂ
ಅಲ್ಲಿರೋದು ಬೂದ್ನೂರ, ಕಾಮನಕೊಪ್ಪ, ಕದಾಂಪುರ, ಗುಡಕಟ್ಟಿ, ಚನ್ನಟ್ಟಿ ಅಂತ ಐದು ಕಂದಾಯ ಗ್ರಾಮಗಳು.
ಐದು ಹಳ್ಳಿಗಳು. ಹ್ಞೂ
ಅದರ ಜೊತೆಗೆ ಹೊಸೂರು, ಅದು ಮಜರೆ ಗ್ರಾಮ, ಮುಂದೆ ತಿಮ್ಮಾಪುರ, ಕೆ ತಿಮ್ಮಾಪುರ, ಇದು ಸಾಲಹಳ್ಳಿಗೆ ಸಂಬಂಧಪಟ್ಟಂಥ ಮಜರೆ ಗ್ರಾಮ.
ಹ್ಞೂ ಕೆ ತಿಮ್ಮಾಪುರ.
ಹೀಗೆ ಏಳು ಗ್ರಾಮಗಳು ಕೂಡಿ ಒಂದು ಸಾಲಹಳ್ಳಿ.
ಹ್ಞೂ ಹ್ಞೂ ಅಂದರೆ ಇವೆಲ್ಲೂ ಹಾಂ ಇವು ಸಾಲಹಳ್ಳಿ.
ಸಾಲ ಈ ಸಾಲಾಗಿ ಇವು ಐದು ಹಳ್ಳಿ ಸಾಲಾಗಿರೋದ್ರಿಂದ ಸಾಲಹಳ್ಳಿ ಅಂತ ಹೆಸರು ಬಂತು.
ಸರಿ ಸರಿ ಸರಿ. ಹಾಂ.
ಅದಕ್ಕೆ ನಾವು ಊರು ದೊಡ್ಡದು, ಆನಂತರ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಇರುವಂಥದ್ದು, ರಾಯಚೂರು ಬಾಚಿ ರಾಯಚೂರು ಇರುವಂಥ ಹೆದ್ದಾರಿ ಮೇಲೆ ಇರುವಂಥ ಒಂದು ಗ್ರಾಮ.
ಹ್ಞೂ
ಈ ಗ್ರಾಮಕ್ಕೆ ಭಾಳ ಏನೋ ಕೊರತೆ ಕಂಡು ಬಂದಾಕೈತೆ ನನಗೆ. ಏನೂ ಇಲ್ಲ, ಬೆಳವಣಿಗೆ ಇಲ್ಲ, ಇದ್ದ ಇದ್ದಷ್ಟು ಇದ್ದ ಸ್ಥಿತಿಯಲ್ಲಿ ಊರು ಉಳಿಯಲಾಕೈತಿ. ಆ ಕಾರಣಕ್ಕಾಗಿ ನಮ್ಮ ಗ್ರಾಮವನ್ನು ಹೋಬಳಿಯನ್ನಾಗಿ ಮಾಡಿದರೆ ಕೆಲವೊಂದು ಇಲಾಖೆಯಿಂದ ತಮ್ಮಿಂದ ತಾವೇ ಯೋಜನೆಗಳು ಬರ್ತಾವು.
ಬರ್ತಾವೆ, ಹೌದು. ಯಾಕಂತಂದರೆ ಅದು ಬಾಗಲಕೋಟೆ, ವಿಜಯಪುರ, ಬೆಳಗಾವಿ ಈ ಮೂರು ದೇ ಜಿಲ್ಲೆಗಳಿಗೆ ಸಂಪರ್ಕ ಇದ್ದಂಥ ಒಂದು ರೀತಿ ಪ್ರಮುಖ ರಸ್ತೆ.
ಹ್ಞೂ ಹಾಂ ಊರಿನ ಮತ್ತು ಸಂಪರ್ಕ ಪ್ರಮುಖ ರಸ್ತೆ.
ಹೌದು.
ಅದಕ್ಕೆ ಹೋಬಳಿ ಮಾಡಿರಿ ಅಂಥೇಳಿ ಮನವಿ. ಅದರ ಜೊತೆಗೆ ಸಾಲಹಳ್ಳಿ ಹೆಸರನ್ನು ಅಧಿಕೃತವಾಗಿ ಘೋಷಣೆ ಮಾಡೋದು.
ಹ್ಞೂ
ಅಂದರೆ ಪಂಚಾಯತಿಯಲ್ಲಿ ಮೊದಲು ಠರಾವು ಮಾಡಬೇಕು, ಆನಂತರ ತಾಲೂಕು ಪಂಚಾಯತಿಯಲ್ಲಿ, ಜಿಲ್ಲಾ ಪಂಚಾಯತಿಯಲ್ಲಿ, ಆನಂತರ ವಿಧಾನಸೌಧದಲ್ಲಿ.
ಹ್ಞೂ
ಅದು ಏನಾಗಬೇಕಂತಂದ್ರೆ ಅವರೆಲ್ಲರೂ ಕೂಡ್ಕೊಂಡು ಸಾಲಹಳ್ಳಿಯನ್ನು ಈಗ ಐದು ಗ್ರಾಮಗಳು ರೆವೆನ್ಯೂ ಕಂದಾಯ ಇಲಾಖೆ ಒಳಗೆ ಅದಾವ, ಸಾಲಹಳ್ಳಿನೂ ಕೂಡ ಕಂದಾಯ ಗ್ರಾಮವನ್ನಾಗಿ ಮಾಡಬೇಕು ಹೆಸರು.
ಹ್ಞೂ ಹ್ಞೂ ಹ್ಞೂ
ಅದು ಅದು ಮುಂಚಿನ ಇಲ್ಲಿ ಆಗ್ಬೇಕಂತೇಳಿ ನಾವು ಅದಕ್ಕೊಂದು ಮನವಿ ಮಾಡಿದ್ವಿ.
ಪಂಚಾಯತಿ ಕಾರ್ಯಾಲಯ ಇರುವುದು ಸಾಲಹಳ್ಳಿ ಕದಾಂಪುರಕ್ಕೆ.
ಆ ಕದಾಂಪುರ ಅಂತ ಪಂಚಾಯತಿಗೆ ಪಂಚಾಯತಿ ಕದಾಂಪುರ ಅಂತದ ರೀ.
ಹಾಂ ಹಾಂ. ಹ್ಞೂ
ಪ್ರಾಥಮಿಕ ಆರೋಗ್ಯ ಕೇಂದ್ರ ಬೂದ್ನೂರು ಅಂತದ, ಸೊಸೈಟಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಸಾಲಹಳ್ಳಿ ಅಂತದ.
ಹ್ಞೂ ಹ್ಞೂ
ಮತ್ತು ಪೋಸ್ಟ್ ಆಫೀಸು ಮೊದಲು ಗ್ರಾಮೀಣ ಪೋಸ್ಟ್ ಇದ್ದಾಗ ಕಾಮನಕೊಪ್ಪ ಅಂತಿತ್ತು ರೀ.
ಹ್ಞೂ ಹ್ಞೂ
ಗ್ರಾಮೀಣ ಪೋಸ್ಟ್ ಇದ್ದಾಗ ಕಾಮನಕೊಪ್ಪ ಅಂತಿತ್ತು. ಇವಾಗ ಏನು ಮಾಡಿದ್ರು, ಅದನ್ನು ಸಾಲಹಳ್ಳಿ ಅಂತ ಮಾಡಿದ್ರು.
ಹ್ಞೂ
ಪೋಸ್ಟ್ ಸಾಲಹಳ್ಳಿ ಆಗ್ಯದ. ಆದರೆ ಈಗ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಾತ್ರ ಬೂದ್ನೂರು ಅಂತದ, ಗ್ರಾಮ ಪಂಚಾಯತ್ ಕದಾಂಪುರ ಅಂತದ, ಸರ್ಕಾರಿ ಪಶು ಆಸ್ಪತ್ರೆ ಅದು ಕದಾಂಪುರ ಅಂತದ.
ಕದಂಪುರ
ಹೀಗೆ ಬೇರೆ ಬೇರೆ ಹಳ್ಳಿಗಳ ಹೆಸರಲ್ಲಿ ಕೆಲಸ ಮಾಡ್ತಾರೆ, ನಿರ್ವಹಿಸ್ತಾರೆ.
ಆದ್ರೆ ಜನಸಂಖ್ಯೆ ಆಧಾರಿತವಾಗಿ ಅಂತಂದ್ರೆ ಸಾಲಹಳ್ಳಿನ ದೊಡ್ಡದು.
ಸಾಲಹಳ್ಳಿ
ಸಾಲಹಳ್ಳಿ ಯಾಕಂತಂದ್ರೆ ಎಲ್ಲ ರೀತಿಯಿಂದ ಸೌಕರ್ಯಗಳು, ಸಂಪರ್ಕ ಸೌಕರ್ಯ ಸಾಲಹಳ್ಳಿ.
ಈ ಐದು ಹಳ್ಳಿಗಳು ಕೂಡ್ಕೊಂಡು ಸಾಲಹಳ್ಳಿ ಸಾಲಹಳ್ಳಿ
ಆದ್ರೆ ಪ್ರಮುಖ ಏನೈತಿ ಕಂಡು ಬರುವುದು ಸಾಲಹಳ್ಳಿ.
ಸಾಲಹಳ್ಳಿ
ಇವೆಲ್ಲ ಏನದಾವ ಒಳಗದಾವ. ಆದ್ರೆ ಏನೈತಿ ಸಾಲಹಳ್ಳಿ ಏನೈತಿ ಮರೆಮಾಚಾಗಿದೆ.
ಹಾಂ,
ಹೆಸರಿಗೆ ಸಾಲಹಳ್ಳಿ ಪ್ರಚಲಿತವಾಗಿದೆ, ಆದ್ರೆ ಹೆಸರಿಗೆ ಮಾತ್ರ ಆಗೈತಿ, ಕಡತಗಳಿಲ್ಲ ಇಲ್ಲ ಅಂತಂದ್ರೆ ನೋಡ್ರಿ ಎಷ್ಟೊಂದು ಈ ಮುಜುಗರ ಅಂತಂತಂದ್ರೆ ಸಾಲಹಳ್ಳಿ ಅನ್ನುವಂಥದ್ದು ಹೆಚ್ಚು ಹೆಚ್ಚಾಗಿ ಕಂಡು ಬರೋದು ಏನೈತಿ ಸಾಲಹಳ್ಳಿನ.
ಈ ಇಲಾಖೆಗಳಲ್ಲಿ ಕಡತಗಳಲ್ಲಿ ಇಲ್ಲ ಇಲ್ಲ ಬೇರೆ ಬೇರೆ ಸಾಲಹಳ್ಳಿ.
ಉಳಿದ ಗ್ರಾಮಗಳಿಗೆ ಏನೈತಿ ಸಾಲಹಳ್ಳಿನ ಅಂತಂದ್ರೆ
ನಾವು ನಿಮ್ಮ ಊರು ಯಾವುದು ಅಂತ ಸಾಲಹಳ್ಳಿ ಅಂತ ಹೇಳ್ತೀವಿ. ಆದರೆ ಅಲ್ಲಿ ಇರುವಂಥದ್ದು ಇಲಾಖೆಯಲ್ಲಿ ಅಥವಾ ಲೇಖಿ ಆಗಲಿ ಬೇರೆ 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 ಬೂದ್ನೂರು, ಕಾಮನಕೊಪ್ಪ, ಕದಾಂಪುರ, ಗುಡಕಟ್ಟಿ, ಚೆನ್ನಟ್ಟಿ ಹೀಗೆ ಕಂದಾಯ ಗ್ರಾಮಗಳಾಗಿ ಅದಾವ.
ಅದರೊಳಗಿಲ್ಲ, ಬೇರೆ ಬೇರೆ. ಹಾಂ ಹ್ಮ್ ಹ್ಮ್ ಹ್ಮ್
ಇನ್ನೊಂದು, ಇಲ್ಲಿ ಈಗಾಗಲೇ ನಮ್ಮೂರಿಗೆ ಬಸ್ ನಿಲ್ದಾಣ ಇಲ್ಲ.
ಹ್ಮ್ ಹ್ಮ್
ಬಸ್ ನಿಲ್ದಾಣ ಅಂದ್ರೆ ನಿಯಂತ್ರಣಾಧಿಕಾರಿಯನ್ನು ಒಳಗೊಂಡು ಒಂದು ಬಸ್ ನಿಲ್ದಾಣ ಆಗಲಿ ಅಂತೇಳಿ ಬಹು ವರ್ಷಗಳಿಂದ ಬೇಡಿಕೆ ನಂದು, ಅದು ಒಂದು ಬೇಡಿಕೆ.
ಇಲ್ಲ. ಹೌದು.
ಈಗಾಗಲೇ ಸಾಲಹಳ್ಳಿಗೆ ಬಂದಂಥ ಪೂರ್ವದಲ್ಲಿ ಎರಡು ನಿಲ್ದಾಣಗಳು ಬಂದಿದ್ದು ಅಂತ ಹೇಳ್ತಾರೆ.
ಹ್ಮ್ ಹೇಳ್ತಾರ.
ಆದ್ರೆ ಬಂದದ್ದು ಒಂದು ಈಗ ಯಾದವಾಡಕ್ಕೆ ಯಾದವಾಡಕ್ಕೆ ನಿರ್ಮಾಣ ಆದದ್ದು ಸಾಲಹಳ್ಳಿಗೆ ಸ್ಯಾಂಕ್ಷನ್ ಆದದ್ದಂತ.
ಹ್ಮ್ ಹ್ಮ್
ಆನಂತರ ಈಗ ಚಂದ್ರಗಿ ಬಂದದ್ದು ಸಹಿತ ಸಾಲಹಳ್ಳಿಗೆ ಸ್ಯಾಂಕ್ಷನ್ ಆದದ್ದು.
ಸಾಲಹಳ್ಳಿ
ಇಲ್ಲಿ ನಮ್ಮ ಸಾಲಹಳ್ಳಿಯಲ್ಲಿ ಒಂದು ಸ ಅದಕ್ಕೆ ಪ್ರೋತ್ಸಾಹ ಅಥವಾ ಅವರು ಆಸಕ್ತಿ ಕಡೆಗಣಿಸಿದಾಗಿ ಅವು ಬೇರೆ ಬೇರೆ ಬಿಟ್ಕೊಟ್ಟು ಜನಪ್ರತಿನಿಧಿಗಳ ಒಂದು ಇದ್ರ ಸಲುವಾಗಿ.
ಅಂದ್ರೆ ಈಗ ಸರ್ಕಾರಕ್ಕೆ ಎಚ್ಚರಿಕೆನೂ ಕೊಡ್ತೀವಿ, ಯಾಕಂದ್ರೆ ನಮ್ಮಲ್ಲಿ ಮಾಡ್ರಿ, ನಾವೇನೇ ನಾವು ಅದೀವಿ, ನಮಗೆ ನೀವು ಕಡೆಗಣಿಸ್ತಾ ಇದ್ದೀರಿ, ನಮ್ಮ ಬೇಡಿಕೆ ಈಡೇರ್ತಾ ಇಲ್ಲ, ಅದಕ್ಕಾಗಿ ನಾವು ಹೋರಾಡ್ತಾ ಇದ್ದೇವೆ, ನಮ್ಮ ಬೇಡಿಕೆಯನ್ನು ಈಡೇರಿಸಿ ಅನ್ನುವಂಥದ್ದು.
ಹೌದು, ಮಾ ಹೌದು ಹೌದು, ಕಡೆಗಣಿಸ್ತಾರೆ ಇಲ್ಲ, ಈಡೇರಿಸಬೇಕು.
ಗುರುಗಳೇ, ಒಂದು ಮಹತ್ವದ ಇನ್ನೊಂದು ಪ್ರಶ್ನೆ ನಾನು ಎತ್ತಾ ಇದ್ದೇನೆ. ಕನ್ನಡ ಕುಲಗೆಡುತ್ತಿದೆ ಅನ್ನುವಂಥ ಆರೋಪ ಕೂಡ ಹಚ್ಚಿದ್ದೀರಿ.
ನಿತ್ಯವೂ ನಿತ್ಯವೂ ಕುಲಗೆಡಿಸ್ತಾ ಇದೆ.
ಹೌದು, ಯಾಕಂತಂದ್ರೆ ಇದು ಪ್ರತಿಯೊಬ್ಬ ಕನ್ನಡಿಗನೂ ಇದನ್ನು ಗಮನಿಸಬೇಕಾದಂಥ ವಿಷಯ. ನಾವು ಸಂಕ್ಷಿಪ್ತವಾಗಿ ಇದನ್ನು ಚರ್ಚೆ ಮಾಡ್ತಾ ಇದ್ದೇವೆ. ಆದರೆ ಕನ್ನಡ ಎಷ್ಟು ಮಹತ್ವದ್ದು, ಅದು ಯಾಕೆ ಕುಲಗೆಡ್ತಾ ಇದೆ ಅನ್ನುವಂಥದ್ದು ಏನೈತಿ ಅವರು ಮನವಿಯನ್ನು ಕೊಟ್ಟಿದ್ದಾರೆ. ಸನ್ಮಾನ್ಯ ವ್ಯವಸ್ಥಾಪಕರು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಇಳಕಲ್ ಘಟಕ ಇಳಕಲ್, ಇದಕ್ಕೆ ತಾವು ಮನವಿ ಕೂಡ ಕಟ್ಟಿದ್ರಿ. ನಾಮಫಲಕಗಳಲ್ಲಿ ಇಳಕಲ್ ಬದಲಾಗಿ ಇಳಕಲ್ ಬಳಸುವ ಕುರಿತು ಅಂತಲ್ಲ, ಇದರ ಮಾರ್ಮಿಕವೇನು?
ಹೌದು, ಪ್ರತಿ ಸಲ ನಾನು ಇಳಕಲ್ಗೂ ಹೋಗಿದ್ದೇನೆ ಒಂದು ಸಲ ಅಲ್ಲಿ.
ಹ್ಮ್
ಅಲ್ಲಿ ಕೂಡ ಅಂಗಡಿ ಮುಂಗಟ್ಟುಗಳ ಮೇಲೆ ಇಳಕಲ್ ಕಡಿಮೆ ಇದ್ದು ಇಳಕಲ್ಲನ್ನೇ ಹೆಚ್ಚು ಪ್ರಮಾಣದಲ್ಲಿ ಬಳಸಿದ್ದಾರೆ.
ಹೆಚ್ಚೈತಿ. ಹಾಂ, ಲ ಬಳ ಳ ಬದಲಾಗಿ ಲನ ಹೆಚ್ಚಾಗಿ ಉಪಯೋಗ ಮಾಡಿದ್ರು.
ಆದರೆ ನಿಜ. ಳ ಇಂಗ್ಲೀಷ್ ಇಂಗ್ಲೀಷ್ ನಮ್ಮನ್ನು ಕುಲುಗೆಡಿಸುವಂಥ ಕೆಲಸ ಕಾರ್ಯವನ್ನು ಮತ್ತೆ ಮಾಡಾಗ್ತದೆ.
ಹ್ಮ್
ಆ ಊರಲ್ಲಿಯೂ ಆಯಿತು, ಈ ಬಸ್ನಲ್ಲಿ ಇವರೆಲ್ಲ ಸಾಕಷ್ಟು ನಮ್ಮ ಸಾಲಳಿಂದ ಇಳಕಲ್ ಬೆಳಗಾವ್, ಇಳಕಲ್ ಬೆಳಗಾವ್, ಇಳಕಲ್ ಬೆಳಗಾವ್, ಇಳಕಲ್ ಇಲ್ಲೇ ಇಲ್ಲ, ಎಲ್ಲ ಇಳಕಲ್ಲ.
ಹ್ಮ್ ಇಳಕಲ್.
ಕನ್ನಡದಲ್ಲಿ ಬರಿಬೇಕಾದ್ರೂ ಇಳಕಲ್ ಅಂತ ಬರೀತಾರೆ, ಇಂಗ್ಲೀಷ್ನಲ್ಲಿ ಬರಿಬೇಕಾದ್ರೂ ಇಳಕಲ್ ಅಂತ ಬರೀತಾರೆ.
ಇಳಕಲ್
ಕನ್ನಡದಲ್ಲಿ ಇಳಕಲ್, ಇಂಗ್ಲೀಷ್ನ ಹಾಂ ಇಳಕಲ್ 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 ಪ್ರಸಿದ್ಧ, ಜಗತ್ ಪ್ರಸಿದ್ಧ ಒಂದು ನಗರ ಇಳಕಲ್.
ಇಳಕಲ್ ಇಳಕಲ್ ಸೀರೆಗಳು ಪ್ರಸಿದ್ಧವಾದಂಥ ಸಿ ಇಳಕಲ್ ಸೀರೆ ಕೂಡ ಅಂತ. ಹೌದು ಹೌದು, ಇಳಕಲ್.
ಇಳಕಲ್ ಹೋಗಿ ಇಳಕಲ್ ಮಾಡಿದಾರೆ. ಅಲ್ಲಿ ಅಪಭ್ರಂಶ ಇದು ಇಂಗ್ಲೀಷ್ ನಮ್ಮನ್ನು ಒಂದು ಹತ್ತಿಕ್ತಾ ಇದೆ ಕನ್ನಡ ಭಾಷೆಯನ್ನು.
ಹಾಂ ಹಾಂ
ಆ ಕಾರಣಕ್ಕಾಗಿ ನನಗೆ ಅದು ಒಂದು ಖೇದ ಎನಿಸಿ ಆ ವ್ಯವಸ್ಥಾಪಕರಿಗೆ, ಆ ಸ ಘಟಕದ ವ್ಯವಸ್ಥಾಪಕರಿಗೆ, ಇಳಕಲ್ ಘಟಕದ ವ್ಯವಸ್ಥಾಪಕರಿಗೆ ಮನವಿ ಮಾಡ್ಕೊಂಡಿದ್ನಿ ಎರಡು ಸಾವಿರದ ಇಪ್ಪತ್ತೆರಡರಾಗ ಹನ್ನೆರಡನೇ ತಿಂಗಳದಾಗ.
ಹ್ಞೂ ಹ್ಞೂ
ಬರೋಬ್ಬರಿ ಒಂದು ವರ್ಷ ಆಯ್ತು ಈಗ ಅದನ್ನು ನಾನು ಮಾಡಿ.
ಒಂದು ಲಕ್ಷ
ಆದರೆ ಇಲ್ಲಿ ತನಕ ಅವರೇ ನನಗೆ ಉತ್ತರ ಕೊಡಲಿಲ್ಲ, ಬದಲಾವಣೆ ಆಗಿಲ್ಲ, ಉತ್ತರನೂ ಕೊಟ್ಟಿಲ್ಲ.
ಬದಲಾವಣೆ ಆಗಿಲ್ಲ, ಹ್ಞೂ
ಅದಕ್ಕೆ ಇನ್ನೊಮ್ಮೆ ಪುನಃ ನಾನು ಅವರಿಗೆ ಮನವಿ ಈ ಒಂದು ನಿಮ್ಮ ಚಾನಲ್ ಮುಖಾಂತರ ಮನವಿ ಮಾಡ್ಕೋತೀನಿ, ದಯಮಾಡಿ ಇಳಕಲ್ ಬದಲಾಗಿ ಇಳಕಲ್ ಅಂತೇಳಿ ಪ್ರತಿ ಬಸ್ಸಿನ ಒಂದು ನಾಮಫಲಕಗಳನ್ನು ಬದಲಾವಣೆ ಮಾಡಿರಿ ಅಂತೇಳಿ ನಿಮಗೆ ಮನವಿ ಮಾಡ್ಕೋತೀನಿ ನಾನು.
ಸನ್ಮಾನ್ಯ ವ್ಯವಸ್ಥಾಪಕರೇ, ವಾಯುವ್ಯ ಕರ್ನಾಟಕ ಸ್ಥಳೀಯ ಸಾರಿಗೆ ಸಂಸ್ಥೆ ಇಳ ಇಳಕಲ್ ಘಟಕದ ವ್ಯವಸ್ಥಾಪಕರು ಈ ಕಾರ್ಯಕ್ರಮ ನೋಡ್ತಾ ಇದ್ದರೆ ಅದನ್ನು ತಾವು ಗಮನಿಸಿ ಸಂಬಂಧಪಟ್ಟಂಥ ಕೆಲವು ಅಡೆತಡೆಗಳನ್ನು ಸುಧಾರಿಸ್ಕೋಬೇಕು ಅಂಥೇಳಿ ನಾವು ಕೂಡ ಮನವಿ ಮಾಡ್ಕೊತಾ ಇದ್ದೇವೆ. ಯಾಕಂತಂದರೆ ಕೇವಲ ನಾವು ಒಂದು ಹಳೆಯಲ್ಲಿ ಬರೆದು ಕೊಟ್ಟರೆ ಏನೈತಿ ಅವ್ರು ನೋಡ್ತಾರೆ, ಇಟ್ಟು ಬಿಡ್ತಾರೆ.
ಹಾಂ, ಇದನ್ನು ನೋಡ್ತಾರೆ
ಯಾಕಂದ್ರೆ ಜನಸಾಮಾನ್ಯರು ಇದನ್ನು ಕ ಕಾರ್ಯಕ್ರಮ ನೋಡಿದ ಕ್ಷಣ ಏನೈತಿ ಅವ್ರಿಗೆ ನೆನಪಿಸ್ತಾರೆ.
ದೃಶ್ಯ ಮಾಧ್ಯಮ, ಈ ದೃಶ್ಯ ಮಾಧ್ಯಮ,
ಆ ದೃಶ್ಯ ಮಾಧ್ಯಮ ಇದನ್ನು ನೋಡ್ರಿ, ನಿಮ್ಮ ಇಂಥೆಲ್ಲ ಒಂದು ತಪ್ಪು ಮಾಡ್ತಾ ಇದ್ದೀರಿ, ಕನ್ನಡಕ್ಕೆ ಇದೊಂದು ಅವಮಾನ ಆಗ್ತಾ ಇದೆ ನಿಮ್ಮಿಂದ, ಅದನ್ನು ದಯಮಾಡಿ ಏನೈತಿ ಸರಿಸ್ಕೊಡ್ರಿ.
ಈ ದೃಶ್ಯ ಮಾಧ್ಯಮ. ಹ್ಞೂ ಹೌದು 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 ಹೌದು.
ಅದು ಯಾಕಂತಂದ್ರೆ ಇದನ್ನು ನೀವು ಸರಿಪಡಿಸ್ಕೊಂಡ್ರೆ ಏನೈತಿ ಕನ್ನಡಕ್ಕೆ ಗೌರವ ಕೊಟ್ಟಂಗೆ, ಅವ್ರು ದೇಶಕ್ಕೆ ಗೌರವ ಕೊಟ್ಟಂಗಲ್ಲ, ಆದ್ರೆ ಕನ್ನಡಕ್ಕೆ ಗೌರವ ಕೊಟ್ಟಂಗೆ. ಅದ್ರ ರೀತಿಯಿಂದ ಹೇಳ್ಬೇಕಂತಂದ್ರೆ ಹಾಂ ಮರ್ಯಾದೆ ಕೊಟ್ಟಂಗೆ.
ಕನ್ನಡ ಮನೆಗೆ ಒಂದು ಮರ್ಯಾದೆ ಕೊಟ್ಟ.
ದಯವಿಟ್ಟು ತಾವು ಪಾಲಿಸ್ತೀರಿ ಅಂತ ಹೇಳಿ ಕೂಡ ನಾವು ಈ ಚಾನಲ್ ಮುಖಾಂತರ ತಮಗೆ ವಿನಂತಿಸ್ಕೊಳ್ತಾ ಇದ್ದೇವೆ. ಜೊತೆ ಜೊತೆಗೆ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆಯೂ ತಾವು ಸಾಕಷ್ಟು ಏನೈತಿ ಲೇಖನಗಳನ್ನು ಬರೆದಿದ್ದೀರಿ, ಅವರ ಬಗ್ಗೆ ಪುಸ್ತಕಗಳನ್ನು ಬರೆದಿದ್ದೀರಿ.
ಹೌದು,
ಅವೆಲ್ಲ ಏನೈತಿ ಈಗಾಗಲೇ ತಾವು ಬುಕ್ ಪುಸ್ತಕಗಳನ್ನು ಏನೈತಿ ಮುದ್ರಣಗೊಂಡು ಈಗಾಗಲೇ ಹಂಚಿಯೂ ಆಗಿದೆ. ಆದರೆ ಅದರೊಳಗೆ ಅಪ್ರತಿಮ ಹೋರಾಟಗಾರ, ಸ್ವತಂತ್ರ ಹೋರಾಟಗಾರ, ವಿಮೋಚನಾ ಚಳ ಚಳವಳಿಗಾರ, ಜೊತೆ ಜೊತೆಗೆ ಸಾಹಿತಿ ಪತ್ರಕರ್ತ, ಈ ಎಲ್ಲ ಬಿರುದುಗಳನ್ನು ಒಳಗೊಂಡಂತಹ ವ್ಯಕ್ತಿ ಶ್ರೀ ಲಿಂಗನಗೌಡ ಅಂದಾನಿಗೌಡ ಪಾಟೀಲ್. ಇವರು ಸ್ವತಂತ್ರ ಹೋರಾಟಗಾರರು ಕೂಡ. ಈ ಸ್ವಾತಂತ್ರ್ಯ ಹೋರಾಟಗಾರಕ್ಕೆ ಇವರಿಗೆ ಸಂಬಂಧಪಟ್ಟಂಥ ತಾವು ಅನೇಕ ಅಂದ್ರೆ ರಾಮದುರ್ಗಕ್ಕೆ ಸಂಬಂಧಪಟ್ಟಂತಾಗಲಿ ಅಥವಾ ಏನೋ ಆಗಲಿ, ಒಟ್ಟು ಅವರ ಹೆಸರೇನೈತಿ
ಉಳಿಬೇಕು ಉಳಿಬೇಕು, ಅಜರಾಮರ ಆಗಬೇಕು.
ಉಳಿಬೇಕು, ಅಳಿಲು ಹೋಗ್ತಾ ಇದೆ, ಅಜರಾಮರ ಆಗಲಿ.
ಇಂಥ ವ್ಯಕ್ತಿ ಇದ್ದಪ್ಪ ಇವರು ಇವರು ಪ್ರೇರಣೆ, ಮುಂದೆ ಮಾರ್ಗದರ್ಶನ, ಮಕ್ಕಳಿಗೆ ಮಕ್ಕಳಿಗೆ ಮಾರ್ಗದರ್ಶನ ಆಗಬೇಕು, ಪ್ರೇರಣೆ ಆಗಬೇಕು ಅನ್ನುವಂಥ ಉದ್ದೇಶದಿಂದ ನಾನು ಕೂಡ ಹಸಿರು ಹೆದ್ದಾರಿ ಅಂಥೇಳಿ ಒಂದು ಸ್ವಾತಂತ್ರ್ಯ ಹೋರಾಟಗಾರ ಕುರಿತು ಗ್ರಂಥ ರಚನೆ ಮಾಡೋ ಕಾಲಕ್ಕೆ ನನಗೆ ಮಾಹಿತಿ ಬೇಕಾಗಿ ಸದರಿ ಚಿಕ್ಕಪ್ಪ ಲಿಂಗನಗೌಡರ ಮನೆಗೆ ಸ್ವತಃ ಊರಿಗೆ ಹೋಗಿದ್ದೇನೆ.
ಹ್ಮ್ ಮಾರ್ಗದರ್ಶನ ಮಾರ್ಗದರ್ಶನ ಆಗಲಿ ಅನ್ನುವಂಥ ಉದ್ದೇಶದಿಂದ. ಹ್ಮ್ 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 ಹ್ಮ್
ಊರಿಗೆ ಹೋಗಿ ಅವ್ರ ಮನೆಗೆ ಹೋದಾಗ ಅವರು ಭಾಳ ಆತ್ಮೀಯವಾಗಿ ಬರಮಾಡಿಕೊಂಡು ನನಗೆ ಮಾಹಿತಿ ಕೊಟ್ಟರು ಕೆಲವೊಂದು ಇದ್ದದ್ದನ್ನು. ಆದ್ರೆ ಅವ್ರು ಏನು ಹೇಳಿದ್ರು ಅಂತಂದ್ರೆ ಭಾಳ ನೋವಿನಿಂದ ಹೇಳ್ಕೊಂಡ್ರು, ಬಹಳ ವರ್ಷದಿಂದ ಸರ ಹೋರಾಟ ಮಾಡ್ತಾಯಿದ್ದು ಹೇಳ್ತಾ ಇದ್ದೀವಿ, ರಾಮದುರ್ಗದ ಪುರಸಭೆಯವರಿಗಾಗಲಿ, ತಹಸೀಲ್ದಾರ್ಗಾಗಲಿ, ಡಿ ಸಿ ಅವ್ರಿಗಾಗಲಿ, ಇಲ್ಲಿ ತನಕ ಅವರು ಯಾರೂ ಗಮನಕ್ಕೆ ತೊಗೊಂಡಿಲ್ಲ. ಅದಕ್ಕೆ ನೀವಾರು ಒಂದು ಸ್ವಲ್ಪ ಇದರ ಬಗ್ಗೆ ಕಾಳಜಿ ತೊಗೊಂಡು ಬರೀರಿ, ಮಾಡಿರಿ, ಹೋರಾಡ್ರಿ ಅಂತಂದರು. ಆ ಪ್ರಕಾರ ನಾನು ಹಂಗಾರ ರಾಮದುರ್ಗದಲ್ಲಿ ಚಿಕ್ಕಪ್ಪ ಲಿಂಗನಗೌಡರದು ಒಂದು ಏನಾದರೂ ಒಂದು ರಸ್ತೆಗೆ ಹೆಸರಾಗಲಿ ಅಥವಾ ಒಂದು ಪ್ರತಿಮೆ ಆಗಲಿ ಅಥವಾ ಒಂದು ಭವನ ಆಗಲಿ ಯಾವ್ದಾರ ಮಾಡಲಿ ಅಂಥೇಳಿ ಸುಮಾರು ಒಂದು ಮೂರು ನಾಲ್ಕು ವರ್ಷದಿಂದ ತಹಸೀಲ್ದಾರ್ ಸಾಹೇಬರಿಗೆ, ಆನಂತರ ಪುರಸಭೆ ಮುಖ್ಯಾಧಿಕಾರಿಗಳಿಗೆ, ಆನಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸ್ತಾ ಇದ್ದೀನಿ, ಸಲ್ಲಿಸಿದ್ದೀನಿ ಒಂದು ಎರಡು ಮೂರು ಸಲ.
ಹೆಸರಾಗಲಿ, ಪ್ರತಿಮೆ ಆಗಲಿ, ಹೌದು,
ಆದರೆ ಇಲ್ಲಿ ತನಕ ಅದ್ರ ಬಗ್ಗೆ ರಾಮದುರ್ಗದಲ್ಲಿ ಯಾವುದು ಕ್ರಿಯೆಗಳು ನಡೆದಿಲ್ಲ.
ನಡೆದಿಲ್ಲ.
ಅದು ಈಗ ನನಗೇನು ಅನಿಸ್ತದೆ ಅಂತಂದ್ರೆ, ದಯಮಾಡಿ ನಮ್ಮ ತಾಲೂಕಿನಲ್ಲಿ ಅಪ್ರತಿಮ ಹೋರಾಟಗಾರರು, ಅಪ್ರತಿಮ ಒಂದು ಸಾಹಿತಿಗಳು, ಪತ್ರಕರ್ತರು, ಅವರಂಥ ಒಂದು ವಿದ್ವತ್ತಿದ್ದವರು ಸ್ವಾತಂತ್ರ್ಯ ಹೋರಾಟ ಯಾರೂ ಇರಾಕಿಲ್ಲ.
ಹ್ಮ್
ಅಂಥ ಒಬ್ಬ ಮಹನೀಯರಿಗೆ ಒಂದು ಗೌರವ ಸೂಚಕವಾಗಿ ರಾಮದುರ್ಗದಲ್ಲಿ ಒಂದು ರಸ್ತೆಗೆ ಹೆಸರನ್ನಾದರೂ ಇಡ್ರಿ, ಅಥವಾ ಒಂದು ಪುರ ಪುರಸಭೆಯಿಂದ ಒಂದು ಭವನವಾದರೂ ನಿರ್ಮಾಣ ಆಗಲಿ, ಇಲ್ಲ ಒಂದು ಪ್ರತಿಮೆಯನ್ನಾದರೂ ಒಂದು ಮುಖ್ಯ ಪ್ರಮುಖ ಸ್ಥಳದಲ್ಲಿ ಒಂದು ಪ್ರತಿಮೆಯನ್ನಾದರೂ ಮಾಡಲಿ ಅಂತೇಳಿ ತಮ್ಮೆಲ್ಲರಿಗೂ ಮನವಿ ಮಾಡ್ಕೊತಾ ಇದ್ದೀನಿ.
ನಿರ್ಮಾಣ. ಹೌದು, ಯಾಕಂತಂದರೆ ಪ್ರಿಯ ವೀಕ್ಷಕರೇ, ಈಗ ನಾವು ಲಿಂಗನಗೌಡ ಹದಿನೈದು ಪಾಟೀಲ್ ಅವ್ರ ಬಗ್ಗೆ ಹೇಳಬೇಕಂತಂದರೆ, ಕರ್ನಾಟಕ ಮತ್ತು ಮಹಾರಾಷ್ಟ್ರ ಮಟ್ಟದಲ್ಲಿ ಅನೇಕ ದೇಶಭಕ್ತರ ನಿಕಟ ಸಂಪರ್ಕ, ಗಾಂಧೀಜಿಯವರ ಪ್ರತಿರೂಪದಂತೆ ಚಿಕ್ಕೊಪ್ಪ ಲಿಂಗನಗೌಡ ಮಹಾತ್ಮ ಗಾಂಧೀಜಿ ವಿಮೋಚನಾ ಭಾವೆ ಹರ್ಡೇಕರ್ ಮಂಜಪ್ಪ ಮುಂತಾದವರೊಂದಿಗೆ ಇವರ ಜೊತೆ ಕೂಡಿಕೊಂಡು ಏನೈತಿ ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸಿದಂಥ ವ್ಯಕ್ತಿತ್ವ.
ತಮ್ಮ ಹಾಂ, ಮುಖ್ಯ
ಯಾಕಂದರೆ ನಾವು ಈ ಹೆಸರುಗಳನ್ನು ಕೇಳಿದ್ದೇ ಇಲ್ಲ. ಯಾಕಂತಂದರೆ ಅವ್ರ ಬಗ್ಗೆ ಚರ್ಚೆ ಆದಾಗ ಮಾತ್ರ ಏನೈತಿ ಆ ವ್ಯಕ್ತಿ ಬಗ್ಗೆ ನಾವು ತಿಳ್ಕೊಬೋದು.
ಹೌದು ಹೌದು.
ಸುಮ್ಮನೆ ಏನೈತಿ ಅದಕ್ಕೆ ಚರ್ಚೆನೇ ಆಗಲಿಲ್ಲ, ಏನೂ ಇಲ್ಲ ಅಂತಂದರೆ ಐ ಅವ್ರಿಗೆ ನಾವು ಏನೇ ಗೌರವ ಕೊಟ್ಟಂಗೆ ಆಗೋದಿಲ್ಲ. ಜೊತೆಗೆ ಯಾಕಂತಂದ್ರೆ ಈಗ ಅಂಥ ಹೋರಾಟಗಾರ ನಮಗೆ ಸಾಕಷ್ಟು ಜನರಿಗೆ ಗೊತ್ತಿಲ್ಲ.
ಗಾಂಧೀಜಿಯವರು ಬಲಗೈ ಭಟ್ರು ಅವರು, ನಿಮ್ಗೆ ಹೇಳ್ಬೇಕು ಹರ್ಡೇಕರ್ ಮಂಜಪ್ಪ ಇವರು, ನಂತರ ರಾ ದೇಶಪಾಂಡೆ ಅವರು.
ಹಾಂ ಹೌದು. ಹ್ಞೂ ಈ ಹರ್ ಹರ್ಡೇಕರ್ ಮಂಜಪ್ಪನ ಬಗ್ಗೆ ಏನೈತಿ ಪಾಠದೊಳಗೆ ಏನೈತಿ ಬರ್ತೈತಿ, ಆದ್ರೆ ಪಾಟೀಲ್ರ ಬಗ್ಗೆ ಬಂದಿಲ್ಲ ಬಂದಿಲ್ಲ.
ಹಾಂ, ಇದು ಬಂದಿಲ್ಲ.
ಯಾಕಂತಂದ್ರೆ ಆ ಪಠ್ಯ ಪುಸ್ತಕಗಳಲ್ಲಿಯೂ ಇಂಥವ್ರ ಬಗ್ಗೆ ಇತ್ತಂತಂದ್ರೆ ಏನಕ್ಕೈತಿ.
ಏ ಇವರೆಲ್ಲ ಎಲೆ ಮರೆ ಕಾಯಾಗಿ ಉಳಿದ್ಬಿಟ್ರು.
ಹಾಂ
ಇದೆಲ್ಲ ಇತಿಹಾಸಕಾರರದ ಒಂದು ಅದು ನಿರ್ಲಕ್ಷ್ಯ.
ಹೌದೌದು. ಯಾಕಂತಂದ್ರೆ ಇದನ್ನು ಕೂಡ ಏನೈತಿ ಈ ಸರ್ಕಾರದವರಾಗಲಿ ಅಥವಾ ಹೋಗಲಿ ನಮ್ಮ ನಗರಸಭೆಯವರಾಗಲಿ, ಇದನ್ನು ರಾಮದುರ್ಗದ ಒಂದು ಇತಿಹಾಸ ಅಂತಾನೆ ಅನ್ಬೋದು.
ನಗರಸಭೆಯವರು.
ಯಾಕಂದ್ರೆ ನಮ್ಮಲ್ಲಿ ಇದ್ದಂಥ ಒಬ್ಬ ವ್ಯಕ್ತಿ ಸ್ವತಂತ್ರ ಹೋರಾಟದಲ್ಲಿ ಚಳವಳಿಗಾರನಾಗಿ ಒಂದು ಹೆಸರು ಮಾಡಿದ್ದಾರೆ ಅಂತಂದ್ರೆ ಏನೈತಿ, ಅವ್ರ ಹೆಸರೇ ಸಾಕಷ್ಟು ಜನರಿಗೆ ಗೊತ್ತಿಲ್ಲ.
ಹೌದು.
ಅದು ಏನೈತಿ ಒಂದು ರೀತಿಯಿಂದ ಅವ್ರು ಮಾಡಿದಂಥ ಅನ್ಯಾಯ ಕೂಡ ಅಂತ ನಾನು ಅನ್ಕೋತೀನಿ, ಅನ್ಯಾಯ ಕೂಡ ಅನ್ಯಾಯವಾಗಿದೆ ಅಂತ ಅನ್ಕೋತೀನಿ.
ಹಾಂ, ಅನ್ಯಾಯ ಅನ್ಯಾಯ. ಹಾಂ,
ದಯವಿಟ್ಟು ಪುರಸಭೆ ಅಧಿಕಾರಿಗಳಾಗಲಿ, ನಮ್ಮ ತಹಸೀಲ್ದಾರ್ ಸಾಹೇಬರಾಗಲಿ, ಅಂದ್ರೆ ಪ್ರಮುಖ ವ್ಯಕ್ತಿಗಳು, ಯಾಕಂದ್ರೆ ಜಿಲ್ಲೆಗೆ ಸಂಬಂಧಪಟ್ಟಂಥ ಪದಾಧಿಕಾರಿಗಳು ಈ ಹೆಸರನ್ನು ಒಂದು ಸದ್ಯಕ್ಕೆ ಏನೈತಿ ನೀವು ಪ್ರತಿಮೆ ಆಮೇಲೆ ಮಾಡ್ರಿ, ಹೆಸರು ಆಮೇಲೆ ಇಡ್ರಿ, ಇವರ ಒಂದು ಭಾವಚಿತ್ರವನ್ನು ಏನೈತಿ ತಮ್ಮ ಕಾರ್ಯಾಲಯದಲ್ಲಿ ಏನೈತಿ ಸ್ವತಂತ್ರ ಹೋರಾಟಗಾರರ ಒಂದು ಇರಲಿ.
ತಹಸೀಲ್ದಾರ್ ಸಾಹೇಬರು. ಹಾಕಿ ಇರಲಿ.
ಯಾಕಂತಂದ್ರೆ ಇದು ಮೇನ್ ಬಿ ಯು ಆಫೀಸ್ನಾಗ, ನಮ್ಮ ತಹಸೀಲ್ದಾರ್ ಆಫೀಸ್ನಾಗ, ಆಮ್ಯಾಗ ನಗರಸಭೆ, ಇವು ಇಲ್ಲಿ ಇಂಥ ಸ್ಥಾನಗಳಲ್ಲಿ ಏನೈತಿ ಇವರ ಭಾವಚಿತ್ರ ಅಳವಡಿಸಿದ್ರೆ ಏನಾಗ್ತದೆ ಅಂತಂದ್ರೆ ಸ್ವತಂತ್ರ ಹೋರಾಟಗಾರರಿಗೆ ನಾವು ಕೊಟ್ಟಂಥ ಒಂದು ಗೌರವ.
ನಗರಸಭೆಯಲ್ಲಿ ನಮ್ಮ ತಾಲೂಕಿನವರೊಬ್ಬರು ಅನ್ನುವಂಥದ್ದು ಪ್ರಚಲಿತ ಆಗ್ತದೆ ಮಕ್ಕಳಿಗೆ ಭವಿಷ್ಯ ಮುಂದಿನವರಿಗೆ ಗೊತ್ತಾಗ್ತದೆ.
ಹಾ, ಹೌದು ಹೌದು, ಯಾಕಂದ್ರೆ ಹೌದು, ಇದೊಂದು ಅದೊಂದು ಪ್ರಮುಖ. ಇದನ್ನು ಕೂಡ ನಾವು ವಿನಂತಿಸಿ ಮಾಡ್ಕೋ ಈ ಚಾನಲ್ ವತಿಯಿಂದ ವಿನಂತಿಸಿ ಮಾಡ್ಕೋತೀವಿ. ಇನ್ನು ಪ್ರಮುಖ ಅನೇಕ ವರ್ಷಗಳಿಂದ ನನಗನ್ಸಿದ ಮಟ್ಟಿಗೆ ನಾಂದಿ ಹಾಡಿದವರೇ ನೀವು ಅಂತ ಹಿಂಗೆ ಅನಿಸ್ತೈತಿ.
ಹೌದು, ಸುಮಾರು
ಯಾಕಂತಂದ್ರೆ ರೈಲು ಮಾರ್ಗ,
ಹನ್ನೆ ಹದಿನಾಲ್ಕು ವರ್ಷದ ಮೇಲೆ.
ಯಾಕಂತಂದ್ರೆ ಬರೀ ಸರ್ಕಾರ ಏನೈತಿ ಬರೀ ರೈಲು ಬಿಡೋದ್ರಾಗೈತಿ, ರೈಲು ಅದರ ಕಾಟ ಸರ್ ನಾಲ್ಕು ಜನಕ್ಕೆ ಹೇಳಿದ್ರು ಸಹಿತ ಹದಿನಾಲ್ಕು ವರ್ಷಗಳಿಂದ ನಾವು ಮಾಡ್ತಾ ಇದ್ದೀವಿ ಅಂತಂದ್ರೆ ಇಂಥರ್ಗ ಕಾರ್ಯರೂಪಕ್ಕೆ ಬಂದಿಲ್ಲ ಅಂತಂದಮೇಲೆ ತಾವು ಮಾಡಿದಂಥ ಚಳವಳಿಗಳ ಬಗ್ಗೆ ಪ್ರತಿ ವರ್ಷನೂ ಕೊಡ್ತೀರಿ, ನಾವು ನೋಡ್ತಿರ್ತೀವಿ.
ರೈಲು ಮಾರ್ಗ. ಹೌದು ಹೌದು.
ದಿನಪತ್ರಿಕೆಗಳಲ್ಲಿ ಬರ್ತೈತಿ, ಮತ್ತು ಮಾಸಪತ್ರಿಕೆಗಳಲ್ಲೂ ಬರ್ತೈತಿ, ಆಮ್ಯಾಗ ಏನೈತಿ ಕೈಬರಹ ಪತ್ರಿಕೆಗಳನ್ನು ಬರ್ತೈತಿ.
ಹಾಂ,
ಇತ್ತಿತ್ತಲಾಗಿ ಏನೈತಿ ಈಗ ಮೊಬೈಲ್ದಾಗ ಸು ಕೂಡ ಏನೈತಿ ಪ್ರಚಲಿತವಾಗಿ ವಾಟ್ಸಪ್ದಾಗೋ ಟ್ವಿಟರ್ದಾಗೋ ಎಲ್ಲ ಕಡೆ ಏನೈತಿ ಬರ್ತೈತಿ. ಇದ್ರ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯ ಎಲ್ಲಿಯ ತನಕ ಬಂದಿದೆ?
ನಾವು ಪ್ರಾಥಮಿಕ ಶಾಲೆಗೆ ಹೋಗುವಾಗ
ಹ್ಮ್
ನಮ್ಮೂರು ಇನ್ನೂ ಅಷ್ಟು ಪ್ರಗತಿ ಅಥವಾ ರಸ್ತೆಗಳ ಪ್ರಗತಿ ಇರಲಿಲ್ಲ, ಭಾಳ ಒಂದು ಹಿಂದುಳಿದ ಪ್ರದೇಶ. ಆ ವೇಳೆದಾಗ ಹತ್ತೊಂಬತ್ತು ನೂರ ಅರವತ್ತ್ಮೂರು ಅಥವಾ ಅರವತ್ತ್ನಾಲ್ಕು ಅಂದ್ರೆ ಅರವತ್ತರ ದಶಕದಲ್ಲಿ ಸರ್ವೆ ಮಾಡಲಿಕ್ಕೆ, ಅಂದರೆ ಅಳತೆ ಮಾಡಲಿಕ್ಕೆ, ಏ ನಮ್ಮೂರಿಗೂ ರೈಲ್ವೆ ಬರ್ತೈತಿ, ನಮ್ಮೂರಿಗೂ ರೈಲ್ವೆ ಬರ್ತೈತಿ ಅನ್ನೋಂಥ ಅವಾಗೆಲ್ಲ ಹಿರಿಯರು ಹೇಳಿದ ಕೂಡಲೇ ನಮಗೂ ಭಾಳ ಖುಷಿಯಾಗಿಬಿಟ್ಟಿತ್ತು.
ಹ್ಮ್
ನಮ್ಮೂರಿಗೆ ಇನ್ನು ರೈಲ್ವೆ ಬರ್ತೈತಿ, ನಾವು ರೈಲ್ವೆ ನೋಡ್ತೀವಿ ಅನ್ನುವಂಥದ್ದು, ಹೊಗೆ ಬಂಡಿ ರೈಲ್ವೆ ಅಂತ ವಿಚಾರ ಮಾಡ್ತಾಯಿದ್ವಿ. ಹತ್ತೊಂಬತ್ತು ನೂರ ಅರವತ್ತರ ದಶಕದಲ್ಲಿ ಒಮ್ಮೆ ಆಯಿತು. ಅದರ ತರುವಾಯ ಹತ್ತೊಂಬತ್ತು ನೂರ ಎಂಬತ್ತರ ದಶಕದಲ್ಲಿ ಒಮ್ಮೆ ಮತ್ತೊಮ್ಮೆ
ಸರ್ವೆ
ಸರ್ವೆ ಮಾಡಿದರು. ಎರಡು ಸಲ ಸರ್ವೆ ಆಗಿ ಅಲ್ಲಿ ಕಲ್ಲುಗಳನ್ನು ಒಗೆದು ಗುರುತು ಮಾಡಿ ಅಳತೆ ಮಾಡಿ ಹೋಯಿತು. ಆದ್ರೆ ಅದರ ಬಗ್ಗೆ ಸುಮಾರು ಮೂವತ್ತು ನಲ್ವತ್ತು ವರ್ಷ ಆದರೂ ಅದ್ರ ಬಗ್ಗೆ ಯಾರೂ ಹೊಳ್ಳಿ ನೋಡಲಿಲ್ಲ. ಯಾಕಂದ್ರೆ ಅದು ರಾಜಕಾರಣಿಗಳ ಕೆಲಸ. ರಾಜಕಾರಣಿಗಳು ನೋಡಿದ್ರೆ ಅದು ನೆನಪಾಗ್ತೈತಿ, ನಮ್ಮಂಥವ್ರು ನೋಡಿದ್ರಂತೆ ಆಗೋದಿಲ್ಲ. ಆ ಕಾರಣಕ್ಕಾಗಿ ಮುಂದೆ ನನಗೆ ಎರಡು ಸಾವಿರದ ಹನ್ನೊಂದರಲ್ಲಿ ಇವೆಲ್ಲ ನೆನಪಾದ ಕೂಡಲೇ ಮನವಿ ಕೊಡಬೇಕು ಕೊಡಬೇಕಂದಾಗ ಅದು ಒಂದು ವಿಷಯ ಎತ್ತಿಕೊಂಡು, ಹಾಗಾದರೆ ಸುಮಾರು ಐವತ್ತು ಐವತ್ತೆರಡು ವರ್ಷಗಳ ನೆನೆಗುದಿಗೆ ಬಿದ್ದಂಥ ಒಂದು ಯೋಜನೆ ಜಿಲ್ಲೆಯಿಂದ ಜಿಲ್ಲೆಗೆ ರೈಲು ಮಾರ್ಗ ಸಂಪರ್ಕ ಒದಗಿಸಿದರೆ ಜನರಿಗೂ ಅನು ಅನುಕೂಲ ಆಗ್ತದೆ. ಅದರ ಜೊತೆಗೆ ನಮ್ಮ ದೇಶದ ಉಳಿತಾಯ, ಇಂಧನ ಉಳಿತಾಯ ಆಗ್ಬೋದು ಅಥವಾ ಆರ್ಥಿಕ ದೃಷ್ಟಿಯಿಂದ ಉಳಿತಾಯ ಆಗ್ಬೋದು, ಎಲ್ಲ ದೃಷ್ಟಿಯಿಂದನೂ ಒಂದು ಒಳ್ಳೆಯ ವಿಚಾರ ಅಂತ ತಿಳ್ಕೊಂಡು ಅದ್ರ ಬಗ್ಗೆ ನಾವು ಮನವಿ ಕೊಡುವಾಗ, ಯಾಕಂದ್ರೆ ಮರ್ತರು ಮರ್ತಿರ್ಬೋದು, ಅವ್ರಿಗೂ ಒಂದು ಸ್ವಲ್ಪ ಜಾಗೃತ ಮಾಡೋಣ, ಗೊತ್ತಾಗಲಿ ಅಂಥೇಳಿ ಎರಡು ಸಾವಿರದ ಹದಿನಾಲ್ಕರಿಂದ ಪ್ರತಿ ವರ್ಷಕ್ಕೆ ಮೂರು ಸಲ ಅಧಿವೇಶನ ನಡೆಸ್ತಾರೆ.
ಹೌದು ಹೌದು
ಮೂರು ಸಲ ಅಧಿವೇಶನಕ್ಕೂ ಮನವಿ ಕೊಟ್ಕೊಂತ ಬಂದಿದ್ದೀನಿ ರೀ.
ಹ್ಞೂ
ಅಂದ್ರೆ ನಮ್ಮ ಬೆಳಗಾವಿಯಿಂದ ಬಾಗಲಕೋಟೆಗೆ ರೈಲು, ಬೆಳಗಾವಿಯಿಂದ ಬಿಜಾಪುರಕ್ಕೆ ನೇರ ರೈಲು, ಬೆಳಗಾವಿಯಿಂದ ಚಿಕ್ಕೋಡಿಗೆ ನೇರ ರೈಲು, ನೇರ ರೈಲು ಜಿಲ್ಲೆಯಿಂದ ಜಿಲ್ಲೆಗೆ ನೇರ ರೈಲು ಸಂಪರ್ಕ ಸಂಪರ್ಕ ಸಾಧಿಸಿದರೆ ಜನರಿಗೂ ಅನುಕೂಲ ಆಗ್ತತಿ, ಇಂಧನ ಉಳಿತಾಯ ಆಗ್ತೈತಿ, ರಾಷ್ಟ್ರೀಯ ಉಳಿತಾಯ ಆಗ್ತೈತಿ ಅನ್ನುವಂಥ ಒಂದು ಅಭಿಲಾಷೆಯನ್ನು ಇಟ್ಟುಕೊಂಡು ಜ ಇವರಿಗೆ ಮ ಜನಪ್ರತಿನಿಧಿಗಳಿಗೆ ಮನವರಿಕೆ ಮಾಡಿಕೊಡ್ಬೇಕು ಅಥವಾ ನೆನಪು ಮಾಡಿಕೊಡ್ಬೇಕಂತೇಳಿ ಪ್ರತಿ ವರ್ಷ ಮೂರು ಮೂರನ್ನು ಅವರಿಗೆ ಅಧಿವೇಶನಕ್ಕೊಮ್ಮೆ ಇದಲ್ಲದೆ ಇವರಿಗಲ್ಲದ ಮತ್ತು ನಮ್ಮ ಸಂಸತ್ ಸದಸ್ಯರಿಗೆ ಸುರೇಶ್ ಅಂಗಡಿಯವರಿಗಿದ್ದಾಗೂ ಕೊಟ್ಟಿದ್ದೆ.
ಬಾಗಲಕೋಟೆ ಬಿಜಾಪುರ ಹ್ಞೂ ಜಿಲ್ಲೆ ಹ್ಞೂ ಹ್ಞೂ ಕೊಟ್ಟಿದ್ದೀರಿ.
ಆನಂತರ ಮಂಗಲ, ಈಗ ಶ್ರೀಮತಿ ಮಂಗಲಾ ಅಂಗಡಿಯವರು ಅವ್ರಿಗೂ ಕೊಟ್ಟಿದ್ದೆ.
ಅವ್ರಿಗೆ ಕೊಟ್ಟಿದ್ದೀರಿ. ಹಾಂ
ಆ ಆಚೆ ಕಡೆ ಚಿಕ್ಕೋಡಿ ಇವರು ಅಲ್ಲಿ ಇರುವಂಥ ಪ್ರಕಾಶ್ ಹುಕ್ಕೇರಿ ಅವರು ಮೊದಲಿದ್ದರು, ಅವರಿಗೂ ಕೊಟ್ಟಿದ್ದೀನಿ. ಆನಂತರ ಇವಾಗ ಜೊಲ್ಲೆ ಸಾಹೇಬ್ ಸಾಹೇಬ್ ಜೊಲ್ಲೆ ಸಾಹೇಬರಿಗೂ ಕೊಟ್ಟಿದ್ದೀನಿ.
ಸರಿ. ಹಾಂ,
ಈರಣ್ಣ ಕಡಾಡಿ ಅವರಿಗೂ ಕೊಟ್ಟಿದ್ದೀನಿ, ಅವರಿಗೂ ಕಳಿಸಿದ್ದೀನಿ.
ಕಡಾಡಿ ಅವರು.
ಹೀಗೆ ಎಲ್ಲರಿಗೂ ಮನವಿಗಳನ್ನು ಸಲ್ಲಿಸ್ತಾ ಇದ್ದೀನಿ. ಆದ್ರೆ ಅವರ ಲೆಕ್ಕಕ್ಕೆ ಬಂದದೋ ಅಥವಾ ಇಲ್ಲೋ ನನಗೆ ಆ ಭಗವಂತನಿಗೆ ಗೊತ್ತ, ಏನು ಮಾಡ್ತಾರೆ ಮಾಡಿ.
ಯಾಕೆ ಇಲ್ಲ ಇಲ್ಲ, ಯಾಕಂತಂದ್ರೆ
ಹ್ಞೂ ಒಟ್ಟಾರೆಯಾಗಿ ನಮಗೆ ರೈಲು ಸಂಪರ್ಕ ಒದಗಿಸಿದರೆ ಸಾಕು ಅನ್ನುವಂಥ ವಿಚಾರ.
ಇದಕ್ಕೆ ಇದರಿಂದ ಸರ್ಕಾರಕ್ಕೂ ಕೂಡ ಒಂದು ಉಳಿತಾಯ ಆಗ್ತದೆ, ಸಾರ್ವಜನಿಕವಾಗಿ ಬಹಳ ಒಂದು ಅನುಕೂಲ ಆಗ್ತದೆ.
ಅನುಕೂಲ.
ಯಾಕಂತಂದ್ರೆ ಈಗ ನೋಡ್ರಿ, ಸರ್ಕಾರ ಏನೈತಿ ಐದು ಗ್ಯಾರಂಟಿ ಒಳಗೆ ಬಸ್ಸಿನ ಹೆಣ್ಮಕ್ಳಿಗೆ ಏನೈತಿ ಉಚಿತ ಬಸ್ ಪಾಸ್ ಅನ್ನುವಂಥದ್ದೊಂದು ಕಾರ್ಯರೂಪಕ್ಕೆ ತಂದೈತಿ.
ಹೌದು,
ಅದರಿಂದ ಏನಾಗ್ತೈತಿ ಅಂತಂದ್ರೆ ಹೆಣ್ಮಕ್ಳಿಗೇನೋ ಸರಾಗವಾಗಿ ಪ್ರಯಾಣಿಸಲು ಏನೈತಿ ಒಂದು ಅನುಕೂಲ ಮಾಡಿಕೊಟ್ಟೆ ಸರ್ಕಾರ. ಆದ್ರೆ ಎಷ್ಟು ತೊಂದರೆ ಅನುಭವಿಸ್ತಾರೆ ಸಾರ್ವಜನಿಕರು ಅಂತಂದ್ರೆ ಮಕ್ಕಳು, ವಿದ್ಯಾರ್ಥಿಗಳು ಮುಂಜಾನೆ ಎದ್ದ ತಕ್ಷಣ ಏನೈತಿ ಅವ್ರಿಗೆ ಸ್ಕೂಲ್ನಾಗ ಹೋಗ್ಬೇಕಂತಂದ್ರೆ ಗಾಡಿನೇ ಸಿಗಂಗಿಲ್ಲ.
ಸಾರ್ವಜನಿಕರ ಜೊತೆಗೆ ಮಕ್ಕಳು ಭಾಳ ಅನುಭವಿಸ್ತಾರೆ. ಶಾಲೆ ಶಾಲಾ ಮಕ್ಕಳು ಹಾಂ ಸಿಗಂಗಿಲ್ಲ, ಭಾಳ ತೊಂದರೆ ಆಗಿದೆ.
ಹಾಂ, ಅಷ್ಟೊಂದು ಏನೈತಿ ಫುಲ್ ರಶ್ ಆಗಿ ಬರ್ತೈತಿ, ಗಾಡಿ ನಿಲ್ತಾರ ನಿಲ್ಲಂಗಿಲ್ಲ.
ಈ ಎಲ್ಲ ತೊಂದರೆಗಳನ್ನ ನಿಭಾಯಿಸ್ಬೇಕಂತಂದ್ರೆ ರೈಲು ಮಾರ್ಗ ಮಾಡಿ ರೈಲನ್ನು ಓಡಿಸಿದರೆ ಮಾತ್ರ ಅನುಕೂಲ ಆಗ್ತದೆ.
ನಿಭಾಯಿಸ್ಬೇಕಂತಂದ್ರೆ ಹೌದು, ಅದಕ್ಕೆ ಏನೈತಿ ಸರ್ಕಾರಕ್ಕೆ ಒಂದು ಒಂದು ರೀತಿಯಿಂದ ಅನುಕೂಲ ಆಯ್ತು. ಆದ್ರೆ ಇದು ಎರಡು ಇಬ್ಬರಿಗೂ ಲಾಭ, ಯಾಕಂದ್ರೆ ಕೇಂದ್ರ ಸರ್ಕಾರಕ್ಕೂ ಮತ್ತು ರಾಜ್ಯ ಸರ್ಕಾರಕ್ಕೂ.
ಹ್ಞೂ
ಇದಕ್ಕೆ ಮಹತ್ವದ ಇನ್ನೊಂದು ಏನಂತಂದ್ರೆ ನಮ್ಮ ರಾಮದುರ್ಗ ತಾಲೂಕಿನ ಶಾಸಕರಾದಂಥ ಅಶೋಕ್ ಪಟ್ನಂ ಇವರು ಕೂಡ ಕರ್ನಾಟಕ ರಾಜ್ಯ ಸರ್ಕಾರದ ಘನ ಸರ್ಕಾರದ ಏನೈತಿ ಮುಖ್ಯ ಸಚೇತಕರು ಕೂಡ.
ಹೌದು, ಮುಖ್ಯ ಸಚೇತಕರು ಮುಖ್ಯ
ಹಾಂ, ಯಾಕಂದರೆ ನಾವು ಅವರಲ್ಲಿಯೂ ಕೂಡ ಒಂದು ಮನವಿ ಮಾಡ್ಕೋತೀವಿ. ಯಾಕಂತಂದರೆ ಅವರು ಕಳೆದ ಹದಿನಾಲ್ಕು ವರ್ಷ ಹದಿಮೂರು ವರ್ಷಗಳಿಂದ ನಿರಂತರ ಹೋರಾಟ ಮಾಡ್ತಾ ಇದ್ದಾರೆ. ಆದರೆ ಏನೈತಿ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಆದರೆ ಬೇರೆ ರೂಪದಿಂದ ಏನೈತಿ ಈಗ ಬಾಗಲಕೋಟೆಯಿಂದ ಈಗ ಲೋಕಾಪುರ ತನಕ ರೈಲು ಮಾರ್ಗ, ಕುರ್ಚಿ ಬಾಗಲಕೋಟೆ ಅಂತೇಳಿ ಕುರ್ಚಿ ಬಾಗಲಕೋಟೆ ತನಕ ರೈಲು ಮಾರ್ಗದ ಕೆಲಸ ಏನೈತಿ ನಡೆದಿದೆ.
ಕುಡ್ಸಿ ಕುಡ್ಸಿ ಬಾಗಲಕೋಟೆ ಕುಡ್ಸಿ ಬಾಗಲಕೋಟೆ
ಆದರೆ ಏನೈತಿ ರಾಮದುರ್ಗ ಇಲ್ಲಿ ನೋಡ್ರಿ, ಮೇ ಹೆಚ್ಚಾಗಿ ಹೇಳ್ಬೇಕಂತಂದ್ರೆ ಯಲ್ಲಮ್ಮನ ಗುಡ್ಡಕ್ಕೆ ವರ್ಷದ ಹನ್ನೆರಡು ತಿಂಗಳು ಏನೈತಿ ಅದು ಜಾತ್ರೆ ನಿಮಿತ್ತ ಜಾತ್ರೆ ಥರನಾಗ ಜನ ಪ್ರಯಾಣ ಮಾಡ್ತಾರೆ ಅಲ್ಲಿ.
ಯಲ್ಲಮ್ಮ ಗುಡ್ಡ. ಹ್ಞೂ ಹೌದು.
ಮಹಾರಾಷ್ಟ್ರದಿಂತ್ರ ಆತ, ತಮಿಳ್ನಾಡು, ಗೋವಾ, ಇಲ್ಲಿಂದ ಎಲ್ಲ ಕಡೆಯಿಂದ ಏನೈತಿ ಜನ ಬರ್ತಾರೆ.
ಮಹಾರಾಷ್ಟ್ರ, ತಮಿಳ್ನಾಡು, ಆಂಧ್ರ
ಆ ಜನರಿಗೂ ಕೂಡ ಏನೈತಿ ಈ ರೈಲು ಸಂಪರ್ಕ ಇತ್ತಂತಂದ್ರೆ ಏನೈತಿ ಅಂದ್ರೆ ರಾಮದುರ್ಗ ಕೂಡ ಅಭಿವೃದ್ಧಿ ಆಗ್ತೈತೆ ಅನ್ನೋದ್ರಾಗ ಬೇರೆ ಮಾತಿಲ್ಲ.
ಅನುಕೂಲ ಅನುಕೂಲ ಅಭಿವೃದ್ಧಿ ಹೌದು.
ಅದಕ್ಕೆ ಏನೈತಿ ನಾವು ರಾಮದುರ್ಗ ತಾಲೂಕಿನ ಜನಪ್ರಿಯ ಶಾಸಕರು ಅನಿಸ್ಕೊಂಡಂಥ ಅಶೋಕಣ್ಣ ಪಟ್ಟಣ್ ಅವರಲ್ಲಿಯೂ ಕೂಡ ನಾವು ವಿನಂತಿ ಮಾಡ್ಕೋತೀವಿ. ತಾವು ಕಾರ್ಯಕ್ರಮ ನೋಡ್ತಾ ಇದ್ದೀರಿ, ಮುಖ್ಯ ಸಚೇತಕರು ಕೂಡ. ಅದಕ್ಕೇನೈತಿ ಈ ಇಲ್ಲಿಯ ತನಕ ರೈಲು ಬಿಟ್ಟಿದ್ದೇ ಆಯಿತು, ಈಗ ರೈಲು ಮಾರ್ಗ ಕಾರ್ಯರೂಪಕ್ಕೆ ಬರಲಿ ಬರಲಿ ಅಂತೇಳಿ ನಾವು ಕೂಡ ವಿನಂತಿಸ್ಕೋತೀವಿ.
ಬರಲಿ. ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಂಥ ಕೆಲಸ
ಬಿದ್ದಂಥ ಒಂದು ಕೆಲಸ ಈ ತಮ್ಮ ಅವಧಿಯಲ್ಲಿ ಆದರೆ ಏನೈತಿ ಅದು ಒಂದು ಕೂಡ ಇತಿಹಾಸನೇ.
ಆಗಲಿ, ಒಳ್ಳೆಯದು
ತಮ್ಮ ಹೆಸರಲ್ಲಿ ಏನಿದೆ, ಹಾ ಇವ್ರ ಕಾಲದಾಗ ಇದು ಕೆಲಸ ಆಗೈತಿ ಅನ್ನುವಂಥ ಹೆಸರು ಆಗ್ತದೆ.
ಆಗಿದೆ.
ಪ್ರಿಯ ವೀಕ್ಷಕರೇ, ಮಹತ್ವದ ಸಂಗತಿಗಳನ್ನು ಅನೇಕ ತಮ್ಮ ಮುಂದೆ ಇಟ್ಟಿದ್ದೇವೆ. ಇನ್ನು ಮತ್ತೆ ಮುಂದೆ ಈ ಕಾರ್ಯಕ್ರಮವು ಪ್ರತಿ ತಿಂಗಳು ನಿರಂತರವಾಗಿ ನಾವು ಅವರ ಜೊತೆಗೆ ನಡೆಸ್ತಾ ಇದ್ದೇವೆ. ಮುಂದಿನ ಮತ್ತೆ ಒಂದು ತಿಂಗಳ ನಂತರ ಮತ್ತೆ ಈ ಚರ್ಚಾಕೂಟ ಮತ್ತೆ ಪ್ರಾರಂಭವಾಗ್ತೈತೆ. ಅಂತಂದ್ರೆ ಏನೈತಿ ಈ ಕನ್ನಡದ ಪರವಾಗಿ ಹೋರಾಡ್ತಕ್ಕಂಥ ಒಂದು ವ್ಯಕ್ತಿಗೆ ನಾವು ಜೆ ಬಿ ಎಂ ಟಿ ವಿಯ ಪರವಾಗಿ ಏನೈತಿ ನಾವು ತುಂಬ ಏನೈತಿ ತಮಗೂ ಸಹ ಬೆನ್ನೆಲುಬಾಗಿ ನಿಲ್ತೀವಿ, ತಮ್ಮ ಹೋರಾಟಕ್ಕೆ ಏನೈತಿ ಬೆಂಬಲ ಕೊಡ್ತೀವಿ.
ಆಯ್ತು.
ಯಾಕಂತಂದ್ರೆ ಜನಪರವಾದಂಥ ಕಾರ್ಯಗಳನ್ನು ತಾವು ಮಾಡ್ತಾ ಇದ್ದೀರಿ.
ಜನಪದ
ಅದಕ್ಕೆ ಏನೈತಿ ನಮ್ಮ ನಿರಂತರ ಏನೈತಿ ತಾವು ಏನು ನಡೆಸಿರ್ತಿರಲ್ಲ ನಾವು ಬಿತ್ತರಿಸ್ತೀವಿ. ಬಿತ್ತರಿಸಿ ಸರ್ಕಾರಕ್ಕಾಗಲಿ ಸಾರ್ವಜನಿಕರಿಗಾಗಲಿ ಆ ಗಮನಕ್ಕೆ ಏನೈತಿ ತರ್ತೀವಿ. ಕೆಲವು ಕಾಗದ ಪತ್ರಗಳಲ್ಲಿ ಉಳ್ಕೊಳ್ತಾ ಕೆಲಸಗಳು ಏನದಾವ ಪ್ರಸಾರವಾಗ್ತಾ ಇರುವಾಗ ಏನೈತಿ ತಾವಾಗಿ ಮಾಡಲೇಬೇಕಪ್ಪ, ಇವ್ರು ಭಾಳ ವರ್ಷದಿಂದ ಮಾಡಾಕತ್ತಾರೆ, ಇವ್ರು ಪ್ರಸಾರ ಮಾಡಾಕತ್ತಾರೆ, ನಾವು ಬಿಡುವುದಿಲ್ಲ, ಇವ್ರು ಮಾಡಿಬಿಡೋಣ ಅನ್ನುವಂಥದ್ದು ಒಂದು ಆಗ್ಬೋದು.
ಮಾಡಬೇಕು. ಹಾಂ.
ಅದಕ್ಕೆ ಏನೈತಿ ಇವೆಲ್ಲ ಕೆಲಸಗಳು ನೆನೆಗುದಿಗೆ ಬಿದ್ದಿವೆ. ಮುಂದೆ ಮತ್ತೆ ಏನೈತಿ ಈ ರಾಜ್ಯಕ್ಕೆ ಸಂಬಂಧಪಟ್ಟಂಥ ಕನ್ನಡಕ್ಕೆ ಸಂಬಂಧಪಟ್ಟಂಥ ಕಾರ್ಯಕ್ರಮ ಮತ್ತೆ ಮುಂದೆ ಒಂದು ತಿಂಗಳ ನಂತರ ಮತ್ತೆ ಪ್ರಸಾರವಾಗ್ತಾ ಇರುತ್ತೆ. ಪ್ರಿಯ ವೀಕ್ಷಕರೇ, ತಮ್ಮ ಅಮೂಲ್ಯವಾದಂಥ ಸಮಯವನ್ನು ನಮಗೆ ಕೊಟ್ಟಿದ್ದಕ್ಕಾಗಿ ತಮಗೆ ಕೂಡ ತುಂಬ ತುಂಬ ಧನ್ಯವಾದಗಳು. ಮಕ್ಕಳನ್ನು ಪ್ರೀತಿಸಿ, ಹಿರಿಯರನ್ನು ಗೌರವಿಸಿ. ವಂದನೆಗಳು.